ಮೈಸೂರಿನಲ್ಲಿ ಭ್ರೂಣಲಿಂಗ ಪತ್ತೆ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನ ಮತ್ತೊಂದು ಆಸ್ಪತ್ರೆಗೆ ಬಿತ್ತು ಬೀಗ ಮುದ್ರೆ. ಹೌದು, ಪ್ರತಿಷ್ಠಿತ ಶ್ರೀದೇವಿ ನರ್ಸಿಂಗ್ ಹೋಮ್ಗೆ ಸರ್ಕಾರ ಬೀಗ ಹಾಕಿದೆ. ಭ್ರೂಣಗಳ ಸ್ಕ್ಯಾನಿಂಗ್ ಇಮೇಜ್ ಇಟ್ಟುಕೊಂಡಿಲ್ಲ ಆಸ್ಪತ್ರೆ. ಎರಡು ವರ್ಷದ ಸ್ಕ್ಯಾನಿಂಗ್ ಇಟ್ಕೊಳ್ಳದೆ ಆಸ್ಪತ್ರೆ ಪ್ರಮಾದವನ್ನ ಎಸಗಿದೆ. ನೋಡಿ, ಆಸ್ಪತ್ರೆ ಅದರ ಜೊತೆಗೆ ಸ್ಕ್ಯಾನಿಂಗ್ ಸೆಂಟರ್ ನಡೆಸುವವರಿಗೆ ಅವ್ರದ್ದೇ ಆದಂಥ ಒಂದಷ್ಟು ಗೈಡ್ಲೈನ್ಸ್ ಇರುತ್ತೆ. ಆ ಗೈಡ್ಲೈನ್ಸ್ ಅನ್ನ ಫಾಲೋ ಮಾಡಲೇಬೇಕಾಗತ್ತೆ. ಆದರೆ ಆ ಗೈಡ್ಲೈನ್ಸ್ ಪ್ರಕಾರ ಏನು ಕೇವಲ ಮೂರು ತಿಂಗಳ ಸ್ಕ್ಯಾನಿಂಗ್ ಡಾಟಾವನ್ನ ಕೇಳ್ತಾರೆ ಅಧಿಕಾರಿಗಳು. ಭ್ರೂಣದ ಫೋಟೋ ದಾಖಲೆ ಒದಗಿಸೋದಕ್ಕೆ ವಿಫಲವಾಗಿದೆ ನರ್ಸಿಂಗ್ ಹೋಮ್. ಮೈಸೂರಿನ ಬೋಗಾದಿಯಲ್ಲಿರುವಂತಹ ಮಹಿಳೆಯರ ಹೆರಿಗೆ ಆಸ್ಪತ್ರೆ ಬೆಂಗಳೂರಿನ ಸಕ್ಷಮ ಅಧಿಕಾರಿಗಳ ಸಮ್ಮುಖದಲ್ಲಿ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಕೆಪಿಎಂಇ ಕಾಯ್ದೆ ಪ್ರಕಾರ ದಾಖಲೆಗಳನ್ನು ಒದಗಿಸಿಲ್ಲ. ಹೆಣ್ಣು ಭ್ರೂಣ ಹತ್ಯೆ ನಡೆದಿರೋ ಕುರಿತು ತನಿಖೆ ಬಳಿಕ ಮಾಹಿತಿಯನ್ನ ನೀಡಲಾಗುತ್ತೆ ಅಂತ ಹೇಳಿ ಹೇಳಿದ್ದಾರೆ ತಾಲೂಕು ಆರೋಗ್ಯಾಧಿಕಾರಿ ಪುಟ್ಟತಾಯಮ್ಮ ನೇತೃತ್ವದಲ್ಲಿ ದಾಳಿಯನ್ನ ನಡೆಸಲಾಯಿತು. ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಯಂತ್ರ ಸೀಸ್ ಮಾಡಿದ್ದಾರೆ ಅಧಿಕಾರಿಗಳು. ದಾಳಿ ವೇಳೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಂತಹ ರೋಗಿಗಳನ್ನು ಕೂಡ ಈಗಾಗಲೇ ಶಿಫ್ಟ್ ಮಾಡಲಾಗಿತ್ತು. ಒಳ ಹಾಗೂ ಹೊರ ರೋಗಿಗಳನ್ನ ಬೇರೆ ಆಸ್ಪತ್ರೆಗಳಿಗೆ ಸ್ಥಳಾಂತರ ಮಾಡಲಾಗಿದೆ.
ಸರ್, ನಾವು ನಿನ್ನೆ ಸಂಜೆ ಇನ್ಸ್ಪೆಕ್ಷನ್ಗೆ ಅಂತ ಬಂದ ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡಿ ಸ್ಕ್ರೂಟಿನಿ ಮಾಡೋದಕ್ಕೆ ಆಗ ಒಂದು ಟೂ ತ್ರೀ ಅವರ್ಸ್ ಮಾಡಿದ್ದೀವಿ. ನಮಗೆ ಕೆಲವು ಸ್ಕ್ಯಾನಿಂಗ್ದು ಇನ್ಫಾರ್ಮೇಷನ್ ಕರೆಕ್ಟಾಗಿ ಸಿಕ್ಕಲಿಲ್ಲ. ಆ್ಯಸ್ ಪರ್ ಡಾಕ್ಯುಮೆಂಟ್ ಅವ್ರು ಏನು ಮೇಂಟೈನ್ ಮಾಡಬೇಕು ಅದು ಆಗಿರಲಿಲ್ಲ. ಸೊ ಸೊ ಅದರಿಂದ ಅದೆಲ್ಲ ವೆರಿಫಿಕೇಷನ್ ಮಾಡಿಕೊಂಡು ಸ್ವಲ್ಪ hospital documentation pertaining to K P M A act ಎಲ್ಲ ನಾವು ಪರಿಶೀಲಿಸ್ದೋ. ಯಾವುದು ಕರೆಕ್ಟಾಗಿ ನಮಗೆ ಡಾಕ್ಯುಮೆಂಟ್ ಸಿಕ್ಕಲಿಲ್ಲ, ಕೆಲವೆಲ್ಲ ನ್ಯೂನತೆಗಳು ಕಂಡು ಬಂದಿದೆ. ಅದರಿಂದ ಮತ್ತೊಮ್ಮೆ ಇವತ್ತು ಬೆಳಗ್ಗೆನೂ ಸಹ ಬಂದು ನಾವು ಮತ್ತೊಮ್ಮೆ ಎಲ್ಲನೂ ಪರಿಶೀಲಿಸಿ P D R C H ಅವರು ವಿಸಿಟಿಗೆ ಬಂದಿದ್ದರು. ಮತ್ತೊಮ್ಮೆ ಅವ್ರ ಜೊತೆ ಬಂದು ನಮ್ಮ ಡಿ ಎಚ್ ಅವ್ರ ಜೊತೆ ಬಂದು ಮತ್ತೊಮ್ಮೆ ಎಲ್ಲನೂ ಪರಿಶೀಲಿಸಿ ನಾವು ಚೆಕ್ ಮಾಡಿದ್ದೆಲ್ಲ ಏನೇನು ನ್ಯೂನತೆಗಳು ಕಂಡು ಬಂದಿದೆಯೋ ಅದೆಲ್ಲ ಸರಿ ಅಂತ ತಿಳಿದ ಮೇಲೆ ಸೀಸ್ ಮಾಡಿ ಅಂತ ಹೇಳಿದ್ದಾರೆ. ಸೊ ನಾವು P C P N D T act ಪ್ರಕಾರ ಅಲ್ಟ್ರಾಸೌಂಡ್ ಮೆಷಿನ್ನು ಸೀಸ್ ಮಾಡ್ತಾ ಇದ್ದೀವಿ. ಮತ್ತು ಕೆ ಪಿ ಎಮ್ ಎ ಆ್ಯಕ್ಟ್ ಪ್ರಕಾರ ಕೆಲವು ದಾಖಲೆಗಳನ್ನ ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲದ್ದು, ಸರ್ವಿಸ್ ಕೊಟ್ಟಿರೋದು ಯಾವುದನ್ನು ನಾವು ಕೇಳಿದಾಗ ನಮ್ಗೆ ತೋರಿಸ್ದಿರೋದ್ರಿಂದ ತಾತ್ಕಾಲಿಕವಾಗಿ ಈಗ ನಾವು ಕೆ ಪಿ ಎಮ್ ಆ್ಯಕ್ಟ್ ಪ್ರಕಾರ ಹಾಸ್ಪಿಟಲ್ನ ಪಾರ್ಡನ್ ಸಸ್ಪೆಕ್ಷನ್ ಏನಿಲ್ಲ. As per K P M A act ನಾವು ಏನು ಡಾಕ್ಯುಮೆಂಟ್ ಕೇಳಿದ್ರು ಅವರು ಸರ್ವೆ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುರೇಶ್, ಈಗಾಗಲೇ ಮೈಸೂರಿನಲ್ಲಿ ಭ್ರೂಣಲಿಂಗ ಪತ್ತೆ ಹತ್ಯೆ ಪ್ರಕರಣ ಬಯಲ ಬಯಲಿಗೆ ಬಂದಿತ್ತು. ಈಗ ಮತ್ತೊಂದು ಆಸ್ಪತ್ರೆಗೆ ಬೀಗ ಮುದ್ರೆ ಬಿದ್ದಿದೆ. ಪ್ರತಿಷ್ಠಿತ ನರ್ಸಿಂಗ್ ಹೋಮ್ ಇದು. ಏನೆಲ್ಲ ವ್ಯವಹಾರ ನಡೆದಿದೆ, ಜೊತೆಗೆ ಸ್ಕ್ಯಾನಿಂಗ್ ಅಲ್ಲಿ ಅಂದ್ರೆ ಯಾವ ರೀತಿ ಡಾಕ್ಯುಮೆಂಟ್ಸ್ ಕೊಡ್ತಾ ಇಲ್ಲ, ಏನ್ ಹೇಳ್ತಾರೆ ಆರೋಗ್ಯ ಅಧಿಕಾರಿಗಳು?
ಸದ್ಯಕ್ಕೆ ಈಗ ಆರೋಗ್ಯ ಅಧಿಕಾರಿಗಳ ಮಾಹಿತಿ ಪ್ರಕಾರವಾಗಿ ಶಿಲ್ಪಾ, ಪ್ರಮುಖವಾಗಿ ಭ್ರೂಣಲಿಂಗ ಪತ್ತೆ ಮತ್ತೆ ಜೊತೆಗೆ ಹತ್ಯೆ ಪ್ರಕರಣ ಏನಿದೆ, ಆ, ಇದು ಸಾಕಷ್ಟು ರೀತಿಯಲ್ಲಿ ರಾಜ್ಯಾದ್ಯಂತ ಸದ್ದನ್ನ ಮಾಡಿತ್ತು. ಆದ್ರೆ ಈಗ ಈ ಪ್ರತ್ತೊಂದು ಮತ್ತೊಂದು ಆಸ್ಪತ್ರೆಗೂ ಕೂಡ ಈಗಾಗಲೇ ಆರೋಗ್ಯ ಅಧಿಕಾರಿಗಳು ಬೀಗ ಮುದ್ರೆ ಹಾಕೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಯಾಕೆ ಅಂತಂದ್ರೆ ಈ ಆಸ್ಪತ್ರೆ ಪ್ರತಿಷ್ಠಿತ ಶ್ರೀದೇವಿ ನರ್ಸಿಂಗ್ ಹೋಮ್ ಆಗಿರುವಂತದ್ದು. ಇಲ್ಲಿ ಭ್ರೂಣಗಳ ಸ್ಕ್ಯಾನಿಂಗ್ ಇಮೇಜ್ ಏನಿರುತ್ತೆ, ಅಂದ್ರೆ ಅದರ ಫೋಟೋ ಇಮೇಜ್ ಗಳೇನಿರುತ್ತೆ, ಅದನ್ನ ಇಟ್ಕೊಂಡಿಲ್ಲ ಅನ್ನೋ ಮಾತುಗಳನ್ನು ಕೂಡ ಆರೋಗ್ಯ ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಕಳೆದ ಎರಡು ವರ್ಷದ ಅವಧಿಯಲ್ಲಿ ಮಾಡಿರುವಂತ ಎಲ್ಲಾ ಸ್ಕ್ಯಾನಿಂಗ್ ಗಳನ್ನ ಕಡ್ಡಾಯವಾಗಿ ಇಟ್ಕೋಬೇಕು ಅಂತೇಳಿ ಆರೋಗ್ಯ ಇಲಾಖೆಯಲ್ಲಿ ಒಂದು ನಿಯಮ ಇದೆ. ಆದ್ರೂ ಕೂಡ ಇವ್ರಿಗೆ ನೀವು ಎರಡು ವರ್ಷ ಬೇಡ, ಕೇವಲ ಮೂರ್ ತಿಂಗಳ ಹಿಂದೆ ಆಗಿರುವಂತ ಸ್ಕ್ಯಾನಿಂಗ್ ಗಳ ಡೇಟಾನ ಕೊಡಿ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಯಾವುದೇ ಫೋಟೋ ಇಲ್ಲ, ದಾಖಲೆಗಳು ಕೂಡ ಇಲ್ಲ ಅನ್ನೋ ರೀತಿಯಲ್ಲಿ ಅಲ್ಲಿನ ಆಸ್ಪತ್ರೆಯ ಸಿಬ್ಬಂದಿಗಳು ಮತ್ತೆ ಅಲ್ಲಿನ ಆ ಮುಖ್ಯಸ್ಥರು ಕೂಡ ಈಗಾಗಲೇ ವರ್ತಿಸ್ತಿರುವಂತದ್ದು. ಹಾಗಾಗಿನೇ ಎಲ್ಲೋ ಒಂದ್ ಕಡೆ ಮೈಸೂರಿನ ಬೋಗದಲ್ಲಿರುವಂತಹ ಈ ಒಂದು ಹೆರಿಗೆ ಆಸ್ಪತ್ರೆಯಲ್ಲಿ ಸಾಕಷ್ಟು ಅನುಮಾನ ಮೂಡಿದೆ. ಹಾಗಾಗಿ ಅಧಿಕಾರಿಗಳು ನಿನ್ನೆ ಕೇಳಿರುವಂತಹ ಡಾಕ್ಯುಮೆಂಟ್ಗಳು ಈ ಕ್ಷಣ ಆದ್ರೂ ಕೂಡ ಕೊಟ್ಟಿಲ್ಲ ಅಲ್ಲಿ ಇಲ್ಲಿನ ಆಸ್ಪತ್ರೆಯ ಮುಖ್ಯಸ್ಥರು. ಹಾಗಾಗಿ ಈ ಆಸ್ಪತ್ರೆಗೆ ಆ ಕೆಪಿಎಂಇ ಕಾಯ್ದೆ ಏನಿರುತ್ತೆ ಅದರ ಪ್ರಕಾರವಾಗಿ ದಾಖಲೆಗಳನ್ನ ಒದಗಿಸಿಲ್ಲ ಅನ್ನೋದು ರೀತಿಯಲ್ಲಿ ಸ್ವತಃ ಬೆಂಗಳೂರಿನ ಅಧಿಕಾರಿಗಳು ಕೂಡ ಈ ಒಂದು ಆ, ದಾಳಿಗೆ ಆಗಮಿಸಿದ್ದಾರೆ. ಸೊ ಅವರ ಅವರ ಒಂದು ಸಮಕ್ಷಮದಲ್ಲೇ ಈ ಒಂದು ತನಿಖೆ ನಡೀತಾ ಇದೆ. ಇವರು ಇಷ್ಟೆಲ್ಲ ಇದ್ರೂ ಕೂಡ ಕೊಡ್ತಿಲ್ವಲ್ಲ ಅನ್ನೋ ಒಂದು ರೀತಿಯಲ್ಲಿ ಈಗಾಗ್ಲೇ ಸಾಕಷ್ಟು ಅವ್ರಿಗೆ ಹೇಳಿದ್ದಾರೆ, ಇಷ್ಟು ಸಮಯ ತೆಗೆದುಕೊಳ್ಳಿ, ನೀವು ಕೊಡಿ ಅಂತ ಹೇಳಿದ್ದಾರೆ. ಆದ್ರೆ ಇಲ್ದೇ ಇರ್ಬೇಕಾದ್ರೆ ಎಲ್ಲಿಂದ ತಂದು ಕೊಡ್ತಾರೆ, ಎಷ್ಟು ಸಮಯ ಕೊಟ್ಟರು ಕೂಡ ಆಗೋದಿಲ್ಲ. ಹಾಗಾಗಿನೇ ಒಂದು ರೀತಿಯಲ್ಲಿ ಈಗ ಸದ್ಯಕ್ಕೆ ಆ ತಾಲೂಕು ಆರೋಗ್ಯಾಧಿಕಾರಿ ಪುಟ್ಟಾಯಮ್ಮ ಅಂತ ಏನಿದ್ದಾರೆ, ಸೊ ಅವರ ನೇತೃತ್ವದ ದಾಳಿ ಆಗಿದೆ. ಸೊ ಕಂಪ್ಲೀಟ್ ಆಗಿ ಅಲ್ಲಿನ ಸ್ಕ್ಯಾನಿಂಗ್, ಅಲ್ಟ್ರಾ ಸ್ಕ್ಯಾನಿಂಗ್ ಏನಿದೆ ಆ ಯಂತ್ರವನ್ನ ಸೀಸ್ ಮಾಡಿದ್ದಾರೆ. ಜೊತೆಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಂತ ರೋಗಿಗಳನ್ನು ಕೂಡ ಶಿಫ್ಟ್ ಮಾಡಿರುವಂತದ್ದು.
ಓಕೆ
ಸದ್ಯಕ್ಕೆ ಈಗ ಅಲ್ಲಿನ ಸಂಪೂರ್ಣವಾದಂತ ಲಾಕ್ ಮಾಡುವಂತ, ಸೀಸ್ ಮಾಡುವಂತ ಕೆಲಸ ಈಗಾಗಲೇ ಮಾಡ್ತಾ ಇರುವಂತದ್ದು ಶಿಲ್ಪ.
ಓಕೆ ಧನ್ಯವಾದ ಸುರೇಶ್ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.